Talakaveri Brahmagiri ಬೆಟ್ಟದಲ್ಲಿ ಭಾರೀ ಮಳೆ ಸುರಿತಾ ಇದ್ದು ತ್ರಿವೇಣಿ ಸಂಗಮದಲ್ಲಿ ಪ್ರವಾಹದ ಭೀತಿ ಎದುರಾಗಿದೆ. ಮೇಲ್ಸೇತುವೆಯ ಕೆಳಗಿದ್ದ ಅಂಗಡಿಗಳು ಮುಳುಗಡೆ ಆಗಿದೆ. ಅಂಗಡಿಯ ಒಳಗಡೆ ಇದ್ದ ವಸ್ತುಗಳೆಲ್ಲ ನೀರ್ಪಾಲಾಗಿದೆ. ವ್ಯಾಪಾರಸ್ಥರಿಗೆ ಸಾವಿರಾರು ರೂಪಾಯಿ ನಷ್ಟ ಆಗಿದೆ. ಅಂಗಡಿಯಲ್ಲಿದ್ದ ವಸ್ತು ತೆಗೆಯೋದಕ್ಕಾಗದೆ ಪರದಾಡ್ತಾ ಇದ್ದಾರೆ ವ್ಯಾಪಾರಸ್ಥರು. ಮೇಲ್ಸೇತುವೆಯ ಕೆಳಗಡೆ ಇದ್ದಂತ ಅಂಗಡಿಗಳು ಮುಳುಗಡೆಯಾಗಿದೆ. ದೃಶ್ಯದಲ್ಲಿ ನೀವು ನೋಡ್ತಾ ಇದ್ದೀರಿ. ತ್ರಿವೇಣಿ ಸಂಗಮದಲ್ಲಿ ಪ್ರವಾಹದ ಭೀತಿ ಎದುರಾಗಿದ್ದು ಪರಿಸ್ಥಿತಿ ಹೇಗಿದೆ ಅಂತ. ತಲಕಾವೇರಿ ಬ್ರಹ್ಮಗಿರಿ ಬೆಟ್ಟದಲ್ಲಿ ಭಾರೀ ಮಳೆ ಸುರಿತಾ ಇದೆ. ಆ ಮೇಲ್ಸೇತುವೆಯ ಕೆಳಗಡೆ ಇರುವಂತಹ ಅಂಗಡಿಗಳಿದು. ಅಂಗಡಿ ಎಲ್ಲ ನೀರಿನಲ್ಲಿ ಸಂಪೂರ್ಣ ಮುಳುಗಡೆಯಾಗಿದೆ. ಪರದಾಡ್ತಾ ಇದ್ದಾರೆ ವ್ಯಾಪಾರಸ್ಥರು. ಅಂಗಡಿಗಳಲ್ಲಿ ಇದ್ದಂತಹ ವಸ್ತುಗಳೆಲ್ಲ ನೀರ್ಪಾಲಾಗಿದೆ. ಆ ವಸ್ತುಗಳನ್ನ ಉಳಿಸ್ಕೊಳ್ಳೋದಕ್ಕೆ ವ್ಯಾಪಾರಸ್ಥರು ಪರದಾಡ್ತಾ ಇರೋ ದೃಶ್ಯವನ್ನ ನೋಡ್ತಾ ಇದ್ರಿ. ಎಲ್ಲಿ ನೋಡಿದ್ರು ಅಲ್ಲಿ ಸಂಪೂರ್ಣ ನೀರು ಜಲಾವೃತವಾಗಿದೆ. ವ್ಯಾಪಾರಸ್ಥರಿಗೆ ಸಾವಿರಾರು ರೂಪಾಯಿ ನಷ್ಟ ಆಗಿದೆ. ಭಾರಿ ಮಳೆ ಸುರಿತಾ ಇದ್ದು ಮಳೆಯಿಂದ ನೀರು ತುಂಬಿಕೊಂಡಿದೆ ಅಂಗಡಿ ಒಳಗೆಲ್ಲ ನೀರು. ಮೇಲ್ಸೇತುವೆಯ ಕೆಳಗಡೆ ಇರುವಂತ ಅಂಗಡಿ ಇದು ಮುಳುಗಡೆ ಆಗಿದೆ.
kodagu ಜಿಲ್ಲೆಯಲ್ಲಿ ನಿನ್ನೆ ಸಂಜೆಯಿಂದ ಮೃಗಶಿರ ಮಳೆ ಒಂದಷ್ಟು ಅಬ್ಬರಿಸ್ತಾ ಇದೆ. ಪರಿಣಾಮವಾಗಿ ಸಾಕಷ್ಟು ಕಡೆಗಳಲ್ಲಿ ಒಂದಷ್ಟು ಅವಾಂತರಗಳು ಕೂಡ ಆಗ್ತಾ ಇರೋಂಥದ್ದು ನೋಡಬಹುದು. ನಾನೀಗ ಮಡಿಕೇರಿ ತಾಲೂಕಿನ ಭಾಗಮಂಡಲ ಏನಿದೆ ಭಾಗಮಂಡಲದಲ್ಲಿದ್ದೇವೆ. ಸೊ ಭಾಗಮಂಡಲದಲ್ಲಿ ಏನು ಈ ಕೆಳಭಾಗದಲ್ಲಿ ಸಾಕಷ್ಟು ನೀರು ಈಗಾಗಲೇ ಕಾವೇರಿ ನದಿ ಹಾಗೆ ಸುಜ್ಯೋತಿ, ಕನ್ನಿಕೆ ಮೂರು ನದಿಗಳು ಕೂಡ ಉಕ್ಕಿ ಹರಿತಾ ಇರುವಂಥದ್ದು. ಪರಿಣಾಮವಾಗಿ ಈಗ ಒಂದಷ್ಟು ಪ್ರವಾಹದ ಪರಿಸ್ಥಿತಿ ನಿರ್ಮಾಣ ಆಗಿದೆ. ನೋಡ್ಬೋದು, ಈ ಫ್ಲೈಓವರ್ ಏನಿತ್ತು, ಫ್ಲೈಓವರ್ನ ಕೆಳಭಾಗದಲ್ಲಿ ಒಂದಷ್ಟು ಅಂಗಡಿ ಮುಂಗಟ್ಟುಗಳಿದ್ದು ಅವೆಲ್ಲವೂ ಕೂಡ ಸಂಪೂರ್ಣವಾಗಿ ಜಲಾವೃತವಾಗಿದೆ. ಸಾಕಷ್ಟು ಅವರ ಒಂದಷ್ಟು ಥಿಂಗ್ಸ್ಗಳಿತ್ತು, ಅವೆಲ್ಲವೂ ಕೂಡ ಈಗ ನೀರು ಪಾಲಾಗಿರೋಂಥದ್ದು. ಸೊ ಬೆಳಗ್ಗೆ ಇಷ್ಟೋ ಮಟ್ಟಿಗೆ ನೀರು ಇರಲಿಲ್ಲ. ಬೆಳಗ್ಗೆ ಬಂದಂತಹ ಸಂದರ್ಭದಲ್ಲಿ ಕೇವಲ ಸ್ನಾನಘಟ್ಟ ಅಷ್ಟೇ ಮುಳುಗಡೆಯಾಗಿತ್ತು. ಆ ನಂತರ ನೀರಿನ ಪ್ರಮಾಣ ಕಡಿಮೆ ಆಗುತ್ತೆ ಅನ್ನಂತಹ ಆಲೋಚನೆ ಇತ್ತು. ಆದರೆ ಯಾವಾಗ ಮಳೆ ಒಂದಷ್ಟು ಜಾಸ್ತಿ ಆಗ್ತಾ ಹೋಯ್ತೋ ಆಗ ನೀರಿನ ಈ ಪ್ರವಾಹದ ನೀರು ಜಾಸ್ತಿ ಆಗ್ತಾ ಇದೆ. ಅಂದ್ರೆ ಇಡೀ ಅಂಗಡಿ ಮುಂಗಟ್ಟುಗಳೆಲ್ಲವೂ ಕೂಡ ಸಂಪೂರ್ಣವಾಗಿ ಜಲಾವೃತ ಆಗಿರೋದು ನೋಡ್ಬೋದು. ಈಗ ಅಂಗಡಿಯಲ್ಲಿ ಸುಮಾರು ಒಂದು ಎರಡರಿಂದ ಮೂರು ಅಡಿಯಷ್ಟು ಈಗ ನೀರು ನಿಂತಿದೆ. ಸೊ ಇದರ ಮಾಲೀಕರು ಕೂಡ ಎಲ್ಲ ವಸ್ತುಗಳನ್ನ ಒಂದಷ್ಟು ಆಚೆಗೆ ಆ ಹಾಕುವಂತಹ ಕೆಲಸವನ್ನ ಮಾಡ್ತಾ ಇದ್ದಾರೆ. ಈಗಾಗಲೇ ಇಲ್ಲಿದ್ದಂತಹ ತೆಂಗಿನಕಾಯಿ ಆಗಿರ್ಬೋದು, ಬಾಳೆಹಣ್ಣು, ಮತ್ತೊಂದು ಆ ಥರದ ಎಲ್ಲ ವಸ್ತುಗಳು ಒಂದಷ್ಟು ನೀರು ಪಾಲಾಗಿದ್ದಾವೆ. ಎಲ್ಲವನ್ನು ಕೂಡ ಈಗ ಮೇಲ್ಭಾಗಕ್ಕೆ ತೆಗೆದಿಟ್ಟಿದ್ದಾರೆ. ಮತ್ತೆ ಇಲ್ಲಿಯ ಪೊಲೀಸರು ಕೂಡ ಇವೆಲ್ಲವನ್ನು ಕೂಡ ತಕ್ಷಣ ಇಲ್ಲಿಂದ ತೆರವು ಮಾಡಬೇಕು ಅನ್ನೋಂತಹ ಸೂಚನೆಯನ್ನ ಕೊಟ್ಟು ಎಲ್ಲವನ್ನು ಕೂಡ ಇಲ್ಲಿಂದ ತೆರವು ಮಾಡಿಸುವಂತಹ ಕೆಲಸವನ್ನು ಕೂಡ ಮಾಡ್ತಾ ಇದ್ದಾರೆ. ಸೊ ಆದ್ರೆ ಮಳೆ ಇನ್ನೂ ಕೂಡ ಕಡಿಮೆ ಆಗ್ಲಿಲ್ಲ, ಇನ್ನೂ ಕೂಡ ಮಳೆ ನಿರಂತರವಾಗಿ ಸುರಿತಾನೆ ಇದೆ. ಸೊ ಪರಿಣಾಮವಾಗಿ ಇದು ಇನ್ನಷ್ಟು ನೀರಿನ ಪ್ರಮಾಣ ಏರ್ಬಹುದು ಅನ್ನೋಂತಹ ಒಂದು ಒಂದು ಆತಂಕ ಇದೆ. ಹೀಗಾಗಿ ಆ ಕೊಡಗಿನಲ್ಲಿ ಸುರಿತಿರುವಂತಹ ಈ ಮೃಗಶಿರ ಮಳೆ ಒಂದಷ್ಟು ಅವಾಂತರಗಳನ್ನ ಸೃಷ್ಟಿಸ್ತಾ ಇದೆ. ಸೊ ಹೀಗಾಗಿ ಜನರು ಕೂಡ ಸಾಕಷ್ಟು ಆ ಪರಿಪಾಟಲು ಪಡಬೇಕಾದಂತಹ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಸೊ ನೋಡ್ಬೋದು, ಈ ಅಂಗಡಿಯಲ್ಲಿ ಒಂದಷ್ಟು ಇನ್ನೂ ಕೂಡ ವಸ್ತುಗಳಿದೆ, ಅವೆಲ್ಲವನ್ನ ತೆಗಿಲಿಕ್ಕೆ ಆಗ್ತಾ ಇಲ್ಲ. ಅವ್ರು ಇನ್ನೂ ಕೂಡ ಪರದಾಡ್ತಿದ್ದಾರೆ. ನಾವು ಅವ್ರನ್ನಕ್ಕೆ ಸಂಬಂಧಪಟ್ಟಾಗ ಇಲ್ಲಿಗೆ ಆ ಅಂಗಡಿ ಮಾಲೀಕರಿದ್ದಾರೆ, ಏನೆಲ್ಲ ಆಗಿದೆ ಅಂತ ಮಾತಾಡಿಸ್ತೀನಿ. ಸರ್, ಈಗ ಏನಾಗಿದೆ, ಎಷ್ಟೆಲ್ಲ ಪ್ರಾಬ್ಲಮ್ ಆಗಿದೆ ನಿಮಗೆ?
ಸರ್, ಎಂಟು ಅಂತ ಹೇಳಿದರೆ ನನ್ನ ಹೆಸರು ಕೇಶವ ಅಂತೇಳಿ, ನಾವು ಬಾಮಳದವರು, ತೆನ್ನಿಮನೆ ಗ್ರಾಮ. ಆದರೆ ಈ ನೀರು ಬರುವ ಅಭಿಪ್ರಾಯ ನಮಗೆ ಗೊತ್ತಿತ್ತಿಲ್ವ. ಯಾಕಂತ ಹೇಳಿದರೆ ನೀರು ಬರ್ತದೆ ಇಲ್ವೋ ಅಂತೇಳಿ ಒಂದು ಅಂದಾಜಾಗಿಲ್ಲ. ಏನೋ ಸಂಜೆ ಮಳೆ ಹೊಡೆದು ಬಿಟ್ಟು ಬೆಳಿಗ್ಗೆ ಬರುವೊತ್ತಿಗೆ ಅಂಗಡಿ ತೀರ ಮುಚ್ಚಿಕೊಂಡಿದೆ. ನಮಗೆ ತುಂಬ ನಷ್ಟವಾಗಿದೆ ಅಂತೇಳಿ.
ಈಗ ಏ- ಏನೆಲ್ಲ ವಸ್ತುಗಳ ಹಾಳಾಗಿದೆ, ಏನಾಗಿದೆ ಈಗ?
ಹಾಳಾಗಿದೆ ಅಂತೇಳಿ ಬಳೆಗಳೆಲ್ಲ ಹೋಗಿದೆ, ಹಾಗೂ ತಿಂಡಿ ತಿನಿಸುಗಳು, ಹಾಗೂ ಒಂದು ಮುನ್ನೂರು ಜೋಳ ಇತ್ತು, ಅದೆಲ್ಲ ಹೋಗಿದೆ ಸರ್.
ಎಷ್ಟು ನಷ್ಟ ಆಗಿದೆ ಅಂತ ಅನ್ಸುತ್ತೆ ನಿಮಗೆ?
ಅಂದಾಜು ಸರು ಸುಳ್ಳು ಹೇಳೋಕ್ಕಿಲ್ಲ, ಒಂದು ಅಂದಾಜು ಅಂತೇಳಿದರೆ ಒಂದು ಅರವತ್ತು ಸಾವಿರ ರೂಪಾಯಿ ಐಟಮ್ ಹಾಕಿದ್ದೀನಿ ಎರಡು ಒಂದು ತಿಂಗಳ ಮುಂಚೆ.
ಈಗ ಇಲ್ಲಿ ಪ್ರತಿ ಸಾರಿ ಮಳೆ ಬಂದಂತ ಸಂದರ್ಭದಲ್ಲಿ ಈ ತರ ಪ್ರಾಬ್ಲಮ್ ಆಗೇ ಆಗುತ್ತೆ. ನಿಮ್ಗೆ ಗೊತ್ತಿರ್ಲಿಲ್ವಾ ಇಲ್ಲಿ ಪ್ರಾಬ್ಲಮ್ ಆಗುತ್ತೆ, ಹಾಕ್ಬಾರ್ದು ಅಂತ?
ಇಲ್ಲ, ಬಿಸಿಲಿತ್ತು, ಸಡನ್ ಮಳೆ ಬಂದಿದ್ದು ಗೊತ್ತಾಗಿಲ್ಲ ಸರ್. ಇಲ್ಲದಿದ್ದರೆ ನಾವು ಮಳೆ ಬರುವ ಸಂದರ್ಭದಲ್ಲಿ ನಾವು ಬೇರೆ ಕಡೆ ರೂಮಿಗೆ ಶಿಫ್ಟ್ ಮಾಡ್ತಿದ್ವಿ.
ಸೊ ಇದು ಆ, ಇಲ್ಲಿಯ ಆ, ವ್ಯಾಪಾರಸ್ಥರು ಹೇಳುವಂತಹ ಮಾತು. ಕ್ಯಾಮ್ರಾಮನ್ ಪ್ರದೀಪ್ ಜೊತೆ ರವಿ ಎಸಳ್ಳಿ, Asianet Suvarna News, kodagu.
ಇದು Asianet News Network ಪ್ರಸ್ತುತಿ.